ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನಿಂದ ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ಪಾಠಗಳ ಸರಣಿ ವಿಡಿಯೋಗಳನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ. ಯಾಕಂದ್ರೆ ರಜೆಯ ಅವಧಿಯಲ್ಲಿ ಅತಿ ಹೆಚ್ಚಿನ ಸಮಯದ ಸದುಪಯೋಗ ನೀವು ಮಾಡಿಕೊಂಡಿದ್ದೇ ಆದ್ರೆ ವಿಜ್ಞಾನದ ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನ ಗಳಿಸಬಹುದು. ಜೊತೆಗೆ ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಇಟ್ಟಿರುವಂತಹ ಒಂದು ನಿರೀಕ್ಷೆ, ನಿಮ್ಮ ಮೇಲೆ ಇಟ್ಟಿರುವಂತಹ ಒಂದು ಆಸೆಗಳನ್ನ ನೀವು ಪೂರೈಸಿ ಉತ್ತಮವಾಗಿ ವಿಜ್ಞಾನದಲ್ಲಿ ಅಂಕಗಳನ್ನ ಪಡಿಬಹುದು. ಹೀಗಾಗಿ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಅಧ್ಯಾಯದಿಂದ ವಿಡಿಯೋವನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅನ್ನುವಂತಹ ಪಾಠ. ಸೊ ಒಂದೇ ವಿಡಿಯೋದಲ್ಲಿ ಎಲ್ಲ ಪಾಠವನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಬದಲಾಗಿ ಈ ಪಾಠಗಳ ಒಂದು ಐದು ಸರಣಿಗಳನ್ನ ನಾನು ಮಾಡ್ತಾ ಇದ್ದೀನಿ. ಸೊ ಪ್ರಥಮ ಸರಣಿಯಲ್ಲಿ ರಾಸಾಯನಿಕ ಸಮೀಕರಣ ಅಂದ್ರೆ ಏನು, ರಾಸಾಯನಿಕ ಕ್ರಿಯೆ ಅಂದ್ರೆ ಏನು, ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಅನೇಕ ವಿಷಯಗಳನ್ನ ಇನ್ ಡೀಟೇಲ್ ಆಗಿ ನಾವು ತಿಳ್ಕೊಳ್ಳೋಣ. ಸೊ ಒಂಬತ್ತನೇ ತರಗತಿಯಲ್ಲಿ ನೀವು ಆ ಎರಡು ರೀತಿಯ ಬದಲಾವಣೆಗಳನ್ನ ಅಭ್ಯಾಸ ಮಾಡಿದಿರಿ. ಒಂದು ಭೌತಿಕ ಬದಲಾವಣೆ, ಮತ್ತೊಂದು ರಾಸಾಯನಿಕ ಬದಲಾವಣೆ. ಸೊ ಅಗದಿ ಬ್ರೀಫ್ ಆಗಿ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಫಿಸಿಕಲ್ ಚೇಂಜ್ ಅಥವಾ ಕೆಮಿಕಲ್ ಚೇಂಜ್ ಅಂದ್ರೆ ಏನು, ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆ ಅಂದ್ರೆ ಏನು ಅಂತಂದ್ರೆ, ಉದಾಹರಣೆಗೆ ಒಂದು ಹಾಳೆಯನ್ನ ತೆಗೆದುಕೊಂಡು ಅದನ್ನ ನಾನು ಹಲವಾರು ಚೂರುಗಳನ್ನ ಮಾಡಿದ್ನಿ ಅಂತಂದ್ರೆ, ಸೊ ಮೊದಲು ಆ ಹಾಳೆ ಅದರ ಗುಣ ಯಾವ ರೀತಿ ಇತ್ತು, ಅದನ್ನ ಚೂರ್ ಚೂರು ಮಾಡಿದಾಗಲೂ ಕೂಡ ಅದರ ಗುಣ ಹಾಗೆ ಇದೆ. ಆಕಾರದಲ್ಲಿ ಬದಲಾವಣೆ ಆಗೈತಿ, ಆದ್ರೆ ಗುಣದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ, ಹೊಸ ಉತ್ಪನ್ನಗಳು ಅಲ್ಲಿ ಉತ್ಪತ್ತಿ ಆಗಿಲ್ಲ. ಈ ರೀತಿ ಆಗಿದ್ದೇ ಆದ್ರೆ ಅದಕ್ಕೆ ನಾವು ಭೌತಿಕ ಬದಲಾವಣೆ ಅಂತ ಕರಿತೀವಿ. ಮತ್ತೊಂದು ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ಒಂದು ಮಂಜುಗಡ್ಡೆಯನ್ನ ತೆಗೆದುಕೊಂಡಾಗ ಅದರಲ್ಲಿ ಇರುವಂತಹ ವಸ್ತು ಏನಪ್ಪಾ ಅಂದ್ರೆ ಎಚ್ ಟು ಓ. ಅದನ್ನ ದ್ರವರೂಪಕ್ಕೆ ಬದಲಾವಣೆ ಮಾಡಿದಾಗಲೂ ಕೂಡ ಅದು ಎಚ್ ಟು ಓ ಆಗಿರ್ತೈತಿ. ಅನಿಲ ರೂಪಕ್ಕೆ ಬದಲಾವಣೆ ಮಾಡಿದಾಗಲೂ ಕೂಡ ಅದರಲ್ಲಿ ಎಚ್ ಟು ಓನೇ ಇರೋದ್ರಿಂದ ಅದು ಕೂಡ ಭೌತಿಕ ಬದಲಾವಣೆ ಅಂತ ನಾವು ಹೇಳ್ಬೋದು. ರಾಸಾಯನಿಕ ಬದಲಾವಣೆ ಅಂದ್ರೆ ಏನು ಅಂತಂದ್ರೆ, ಈಗ ಒಂದು ಹಾಳೆಯನ್ನ ತೆಗೆದುಕೊಂಡು ಅದಕ್ಕೆ ನಾನು ಬೆಂಕಿಯನ್ನ ತಗುಲಿಸಿದಾಗ ಅದರ ಬಣ್ಣದಲ್ಲಿ ಬದಲಾವಣೆ ಆಗೋದ್ರ ಜೊತೆಗೆ ಅದ ಮೊದಲು ಯಾವ ರೀತಿ ಇತ್ತು ಅದು ಆ ರೀತಿ ಇಲ್ಲದಿರೋ ಕಾರಣ ಅದಕ್ಕೆ ನಾವು ರಾಸಾಯನಿಕ ಬದಲಾವಣೆ, ಕೆಮಿಕಲ್ ಚೇಂಜ್ ಅಂತ ಕರಿತೀವಿ. ಹಾಗೆ ಒಂದು ಕಬ್ಬಿಣದ ಮೊಳೆಯನ್ನ ಬಹಳ ದಿನಗಳವರೆಗೆ ಗಾಳಿಯ ಸಂಪರ್ಕಕ್ಕೆ ತೆರೆದಿಟ್ಟಾಗ ಅದಕ್ಕೆ ತುಕ್ಕು ಹಿಡಿಯುತ್ತದೆ. ಅಲ್ಲಿಯೂ ಕೂಡ ಹೊಸ ಒಂದು ವಸ್ತು ಉಂಟಾಗಿರೋದ್ರಿಂದ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದನ್ನ ನಾವು ರಾಸಾಯನಿಕ ಬದಲಾವಣೆ ಅಂತ ಹೇಳಿ ಕರಿತೀವಿ. ಹೀಗಾಗಿ ರಾಸಾಯನಿಕ ಬದಲಾವಣೆಗೆ ಒಳಪಟ್ಟಿದ್ದೇ ಆದ್ರೆ ಅಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನುವಂತಹ ಸಂಗತಿಯನ್ನ ನಾವಿಲ್ಲಿ ಹೇಳಬಹುದು. ಹೀಗಾಗಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳ್ಬೇಕಂತಂದ್ರೆ ಯಾವ ಅಂಶಗಳು ನಮಗೆ ಸಹಾಯವನ್ನ ಮಾಡ್ತಾವ ಅನ್ನೋದನ್ನ ನೋಡಿದಾಗ, ಎಕ್ಸಾಮ್ಗೆ ಸಂಬಂಧಪಟ್ಟಂಗ ಈ ಹೇಳುವಂತ ಅಂಶ ಬಹಳನೇ ಇಂಪಾರ್ಟೆಂಟ್. ಪ್ರಶ್ನೆ ಏನ್ ಕೇಳ್ತಾರೋ ಅಂತಂದ್ರೆ, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಯಾವ ಅಂಶಗಳು ಸಹಾಯ ಮಾಡ್ತಾವ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಅದರಲ್ಲಿ ನಮಗೆ ಪ್ರಮುಖವಾಗಿ ನಾಲ್ಕರಿಂದ ಐದು ರೀತಿಯ ಸಂಗತಿಗಳು ನೆನಪಿಡ್ಬೇಕು ನೀವು. ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳ್ಬೇಕಂತಂದ್ರೆ ಪ್ರಥಮವಾಗಿ ಅಲ್ಲಿ ಸ್ಥಿತಿ ಬದಲಾವಣೆ ಆಗಿರ್ಬೇಕು. ಹಾಗಾದ್ರೆ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಏನ್ ಬರ್ಬೋದು ಅಂತಂದ್ರೆ, ಈಗಾಗಲೇ ನಾ ಏನ್ ಹೇಳಿದ್ನಿ, ಘನ ಸ್ಥಿತಿಯಲ್ಲಿರುವಂತಹ ಮಂಜುಗಡ್ಡೆಯನ್ನ ದ್ರವ ಸ್ಥಿತಿಗೆ ಬದಲಾವಣೆ ಮಾಡೀವಿ, ದ್ರವ ಸ್ಥಿತಿಯಲ್ಲಿದ್ದಂತಹ ನೀರನ್ನ ಅನಿಲ ಸ್ಥಿತಿಗೆ ಬದಲಾವಣೆ ಮಾಡೀವಿ, ಅದು ಭೌತಿಕ ಬದಲಾವಣೆ ಅಂತ ಹೇಳಿದ್ನಿ. ಆದ್ರ ಸ್ಥಿತಿ ಬದಲಾವಣೆ ಆಗಿದ್ದೇ ಆದ್ರ ಅದು ರಾಸಾಯನಿಕ ಬದಲಾವಣೆ ಅಂತ ನಾ ಹೇಳತ್ತೀನಿ. ಇಲ್ಲಿ ಇಲ್ಲಿ ಕನ್ಫ್ಯೂಸ್ ಆಗ್ಬೇಡ್ರಿ ಮಕ್ಕಳೇ. ಇಲ್ಲಿ ಸ್ಥಿತಿ ಬದಲಾವಣೆ ಅಂತಂದ್ರೆ ಇಲ್ಲಿ ಹೊಸ ವಸ್ತುವಿನ ಉತ್ಪತ್ತಿಯ ಜೊತೆಗೆ ಸ್ಥಿತಿಯ ಬದಲಾವಣೆ ಆಗಿರ್ಬೇಕು. ಇದಕ್ಕೆ ಒಂದ್ ಎಕ್ಸಾಂಪಲ್ ನಾ ಕೊಡ್ಬೇಕು ಅಂತಂದ್ರೆ, ಹೈಡ್ರೋಕ್ಲೋರಿಕ್ ಆಸಿಡ್ ಏನೈತಿ ಇದು ಅನಿಲ ಸ್ಥಿತಿಯಲ್ಲಿದ್ದು, ಹಾಗೆ ಅಮೋನಿಯಾ ಕೂಡ ಅನಿಲ ಸ್ಥಿತಿಯಲ್ಲಿದ್ದಾಗ ಇವುಗಳು ಕೂಡಿ ಘನ ಸ್ಥಿತಿಯ ವಸ್ತುವನ್ನ ನಮಗ ಕೊಡ್ತಾವ. ಈ ರೀತಿ ಹೊಸ ವಸ್ತುವಿನ ಉತ್ಪತ್ತಿಯೊಂದಿಗೆ ನಮಗ ಸ್ಥಿತಿಯಲ್ಲಿ ಬದಲಾವಣೆ ಆಗಿರಬೇಕು. ಇಲ್ಲಿ ಸಮೀಕರಣಗಳನ್ನ ಯಾವ ರೀತಿ ಬರೀಬೇಕು, ಸರಿದೂಗಿಸ್ಬೇಕು ಅನ್ನೋದನ್ನ ಮುಂದೆ ನಾ ವಿವರಣೆ ಕೊಡ್ತೀನಿ. ಸೊ ಪ್ರಥಮವಾಗಿ ಸ್ಥಿತಿ ಬದಲಾವಣೆ, ಎರಡನೇದು ಬಣ್ಣದಲ್ಲಿ ಬದಲಾವಣೆ ಆಗಿರ್ಬೇಕು. ಸೊ ಬಣ್ಣದಲ್ಲಿ ಬದಲಾವಣೆ, ಇವುಗಳು ಇನ್ ಡಿಟೇಲ್ ಆಗಿ ಮುಂದೆ ನಿಮಗ ಪಾಠದಲ್ಲಿ ಬರ್ತಾವ. ಜೊತೆಗೆ ತಾಪದಲ್ಲಿ ಬದಲಾವಣೆ, ಹಾಗೆ ಅನಿಲದ ಬಿಡುಗಡೆ ಆಗಿರ್ಬೇಕು, ಹಾಗೆ ಪ್ರಕ್ಷೇಪದ ಉಂಟಾಗುವಿಕೆ ಆಗಿರ್ಬೇಕು. ಸೊ ಪ್ರಕ್ಷೇಪ ಉಂಟಾಗಿರ್ಬೇಕು. ಇವೆಲ್ಲ ಏನು ಅನ್ನೋದನ್ನ ನಾ ಮುಂದೆ ವಿವರಣೆಯನ್ನ ಕೊಡ್ತೀನಿ. ಸೊ ನಮಗ ಹೀಗೆ ಒಂದು ನಾಲ್ಕರಿಂದ ಐದು ಸಂಗತಿ ಒಳಗ ಯಾವುದಾದರೂ ಒಂದು ಅಥವಾ ಎರಡು ಅಥವಾ ಎಲ್ಲವೂ ಆಗಿರಬಹುದು. ಇವುಗಳು ಆಗಿದ್ದೇ ಆದ್ರ ಆ ಕ್ರಿಯೆ ರಾಸಾಯನಿಕ ಕ್ರಿಯೆ ಅಂತ ನಾವು ನಿರ್ಧರಿಸಬಹುದು. ಸೊ ಪ್ರಥಮವಾಗಿ ನೋಡ್ರಿ, ಬ್ರೀಫ್ ಹೇಳ್ತೇನೆ. ಸ್ಥಿತಿ ಬದಲಾವಣೆ, ಸ್ಟೇಟ್ ಚೇಂಜ್ ಆಗಿರ್ತೈತಿ, ಬಣ್ಣದಲ್ಲಿ ಬದಲಾವಣೆ, ಕಲರ್ ಚೇಂಜ್ ಅಂತ ಹೇಳ್ಬೋದು, ತಾಪದಲ್ಲಿ ಬದಲಾವಣೆ, ಚೇಂಜ್ ಇನ್ ಟೆಂಪರೇಚರ್, ಅನಿಲದ ಬಿಡುಗಡೆ, ಎವಲ್ಯೂಷನ್ ಆಫ್ ಗ್ಯಾಸ್, ಪ್ರಕ್ಷೇಪ ಉಂಟಾಗುವಿಕೆ, ಫಾರ್ಮೇಶನ್ ಆಫ್ ಪ್ರೆಸಿಪಿಟೇಟ್ ಅಂತ ಹೇಳ್ಬೋದು. ಸೊ ಈ ಒಂದು ಲಕ್ಷಣಗಳು ಕಂಡು ಬಂದಿದ್ದೆ ಆದ್ರೆ ನಾವಿಲ್ಲಿ ರಾಸಾಯನಿಕ ಬದಲಾವಣೆ ಆಗಿದೆ, ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳ್ತೀವಿ. ಹೀಗಾಗಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳಿದಾಗ ಇಲ್ಲಿ ನಿಮ್ಮ ಒಂದು ಪಠ್ಯ ಪುಸ್ತಕದಲ್ಲಿ ಕೆಲವೊಂದು ಚಟುವಟಿಕೆಗಳನ್ನ ಕೊಟ್ಟಿದ್ದಾರೆ. ಈ ಚಟುವಟಿಕೆಗಳು ಬ್ಲೂ ಬಾಕ್ಸ್ ಒಳಗದಾವ. ಬೇರೆ ಬ್ಲೂ ಬಾಕ್ಸ್ ನಾಗಿರುವಂತಹ ಚಟುವಟಿಕೆಗಳು ಪರೀಕ್ಷೆಗೆ ಬರೋದ್ರಿಂದ ನಾ ಪ್ರತಿ ಚಟುವಟಿಕೆಗಳನ್ನ ಇಲ್ಲಿ ವಿವರಣೆ ಮಾಡ್ತಾ ಹೋಗ್ತೀನಿ. ಸೊ ಪ್ರಥಮ ಚಟುವಟಿಕೆ ಏನೈತಿ ಅಂತಂದ್ರೆ, ನಿಮ್ಮ ಪಠ್ಯ ಪುಸ್ತಕದಲ್ಲಿ ಒಂದು ಮ್ಯಾಗ್ನೇಷಿಯಂ ತಂತಿಯನ್ನ ತೆಗೆದುಕೊಂಡು ಅದನ್ನು ಗಾಳಿಯಲ್ಲಿ ಉರಿಸಿದಾಗ ಗಾಳಿಯಲ್ಲಿ ಉರಿಸಿದಾಗ ಮ್ಯಾಗ್ನೇಷಿಯಂ ಬೂದಿ ಉಂಟಾಗುತ್ತದೆ ಅಥವಾ ಮ್ಯಾಗ್ನೇಷಿಯಂನ ಆಕ್ಸೈಡ್ ಉಂಟಾಗುತ್ತದೆ ಅನ್ನುವಂಥದ್ದು ನಿಮ್ಮ ಪಠ್ಯ ಪುಸ್ತಕದಲ್ಲಿ ಒಂದು ಚಟುವಟಿಕೆ ಇದೆ. ಈ ಸಮೀಕರಣಗಳನ್ನ ಯಾವ ರೀತಿ ಬರೀಬೇಕು, ಯಾವ ರೀತಿ ವೆಲೆನ್ಸಿ ನೋಡ್ಬೇಕು ಅನ್ನೋದನ್ನ ಇನ್ನು ಮುಂದೆ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿ ಏನ್ ತಿಳ್ಕೊರಿ ಅಂತಂದ್ರ, ರಾಸಾಯನಿಕ ಕ್ರಿಯೆ ಅಂದ್ರೆ ಏನು ಅಂತ ಅಷ್ಟೇ ತಿಳ್ಕೊಳಕ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಸೊ ಮ್ಯಾಗ್ನೇಷಿಯಂ ತಂತಿಯನ್ನ ಗಾಳಿಯಲ್ಲಿ ಉರಿಸಿದಾಗ ಪ್ರಕಾಶಮಾನವಾಗಿ ಉರಿದು ಅದು ಬೂದಿಯಾಗುತ್ತದೆ ಅನ್ನುವಂತ ಹೇಳಿಕೆಯನ್ನ ನಾನು ಸಾಂಕೇತಿಕ ರೂಪದಲ್ಲಿ ಇಲ್ಲಿ ನಿಮ್ ಮುಂದೆ ಬರೆದಿದ್ದೀನಿ. ಇದರಲ್ಲಿ ಬೀಳುವಂತ ಪ್ರಶ್ನೆ ಏನು ಅಂತಂದ್ರೆ, ಮ್ಯಾಗ್ನೇಷಿಯಂ ಗಾಳಿಯೊಂದಿಗೆ ಉರಿದಾಗ ಉಂಟಾಗುವ ಸಮೀಕರಣ ಬರೆಯಿರಿ ಎನ್ನುವಂತಹ ಒಂದು ಪ್ರಶ್ನೆ ಪರೀಕ್ಷೆಗೆ ಬೀಳುವಂತ ಸಾಧ್ಯತೆ ಐತಿ. ಜೊತೆಗೆ ಇದರ ಮೇಲೆ ಬಿದ್ದಂತಹ ಪ್ರಶ್ನೆ ಯಾವುದು ಅಂತಂದ್ರೆ, ಮ್ಯಾಗ್ನೇಷಿಯಂ ತಂತಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಅದನ್ನು ಉಜ್ಜಬೇಕು ಏಕೆ ಅನ್ನುವಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಂಗಾರೆ ನೋಡ್ರಿ, ಮ್ಯಾಗ್ನೇಷಿಯಂ ಇದು ಗಾಳಿಯ ಸಂಪರ್ಕಕ್ಕೆ ಬಂದು ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿರ್ತೈತಿ. ಹಂಗಾರೆ ಮ್ಯಾಗ್ನೇಷಿಯಂ ಆಕ್ಸೈಡ್ ಆದಾಗ ಅದನ್ನ ನಾವು ಉರಿಸಲು ಪ್ರಯತ್ನ ಮಾಡಿದ್ರೆ ಅದು ನಿಧಾನವಾಗಿ ಉರಿತೈತಿ, ಅಥವಾ ಅದು ಉರಿಯಲು ಅಥವಾ ಅದಕ್ಕೆ ಬೆಂಕಿ ತಗುಲಲು ಬಹಳಷ್ಟು ಸಮಯವನ್ನ ತೆಗೆದುಕೊಳ್ಳೋದ್ರಿಂದ ಈ ಆಕ್ಸೈಡ್ ಪದರನ್ನ ನಾವು ರಿಮೂವ್ ಮಾಡಬೇಕು. ಆಕ್ಸೈಡ್ ಪದರನ್ನ ತೆಗಿಬೇಕಾದ್ರೆ ನಾವು ಅದನ್ನು ಉಜ್ಜಿದಾಗ ಮೇಲಿನ ಆಕ್ಸೈಡ್ ಪದರ ಅದು ರಿಮೂವ್ ಆಕತಿ. ರಿಮೂವ್ ಆದಾಗ ಈ ಕ್ರಿಯೆ ವೇಗವಾಗಿ ಆಕತಿ. ಹೀಗಾಗಿ ಯಾವ ಕಾರಣಕ್ಕೆ ಮ್ಯಾಗ್ನೇಷಿಯಂ ತಂತಿಯನ್ನ ಉಜ್ಜಬೇಕು ಅಂತ ಪ್ರಶ್ನೆ ಕೇಳಿದ್ರೆ ಒಂದ್ ಸಿಂಪಲ್ ಆಗಿ ಬರೆದು ಬಿಡ್ರಿ, ಮ್ಯಾಗ್ನೇಷಿಯಂ ಆಕ್ಸೈಡ್ನ ಪದರನ್ನ ತೆಗೆಯಲು ಅದನ್ನು ಉಜ್ಜಬೇಕು ಅನ್ನುವಂತ ಆನ್ಸರ್ ಅನ್ನ ನೀವು ಬರೀಬೇಕಾಗ್ತದೆ. ಹಾಗೆ ಮ್ಯಾಗ್ನೇಷಿಯಂಗಳು ಇದು ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿ ಪರಿವರ್ತನೆ ಆತ. ಇಲ್ಲಿ ನೆನಪೇನಿಡ್ರಿ, ಸಮೀಕರಣವನ್ನ ನಾವಿಲ್ಲಿ ಬರೆದಿದ್ದೀವಿ. ಸೊ ಸಮೀಕರಣವನ್ನ ಬರೆದಾಗ ಮಧ್ಯದಲ್ಲಿ ನೀವು ಬಾಣದ ಚಿಹ್ನೆಯನ್ನ ನೋಡ್ತಾ ಇದ್ದೀರಿ. ಇದರ ಎಡಗಡೆ ಅಂದ್ರೆ ನಿಮ್ಮ ಎಡಗಡೆ, ಸಮೀಕರಣದ ಮುಂದೆ ನಿಂತಾಗ ನಿಮ್ಮ ಎಡಗಡೆ ಇರುವಂತಹ ಇವುಗಳಿಗೆ ನಾವು ಪ್ರತಿವರ್ತಕಗಳು ಅಂತ ಹೇಳಿ ಕರಿತೀವಿ, ರಿಯಾಕ್ಟನ್ಸ್ ಅಂತ ಕರೀತಾರೆ ಇವಕ್ಕ.
ಸೊ ಸಮೀಕರಣದ ಎಡಗಡೆ ಇರುವಂತಹ ಸಂಗತಿಗಳಿಗೆ ಪ್ರತಿವರ್ತಕ ಅಥವಾ ರಿಯಾಕ್ಟ್ಸ್ ಅಂತ ಕರೀತಾರೆ. ಹಾಗೆ ಬಲಗಡೆ ಬದಿ ಇರುವಂತಹ ವಸ್ತುಗಳಿಗೆ ನಾವು ಉತ್ಪನ್ನಗಳು ಅಂತ ಹೇಳಿ ಕರಿತೀವಿ. ಇವಕ್ಕ ಪ್ರೊಡಕ್ಟ್ ಅಂತ ಕರಿತೀವಿ. ರಿಯಾಕ್ಟೆಂಟ್ ಮತ್ತು ಪ್ರೊಡಕ್ಟ್ಗಳು, ಪ್ರತಿವರ್ತಕ ಮತ್ತು ಉತ್ಪನ್ನಗಳು ಅಂತ ಕರಿತೀವಿ. ಇನ್ ನೆನಪಿಡ್ರಿ ಮಕ್ಕಳೇ, ನೀವು ಎಡಬದಿ ಮತ್ತು ಬಲಬದಿ ಇರುವಂತಹ ಸಮೀಕರಣದಾಗಿರುವಂತಹ ವಸ್ತುಗಳ ಏನಂತಾರೋ ಅನ್ನುವಂಥದ್ದು ನೆನಪಿಡ್ರಿ. ಸಮೀಕರಣಗಳನ್ನ ನಾವು ಎರಡು ರೀತಿಯಲ್ಲಿ ಬರಿತೀವಿ. ಹೀಗೆ ಬರೆದ್ರ ಇದಕ್ಕ ಸಾಂಕೇತಿಕ ಸಮೀಕರಣ, ಸಿಂಬಾಲಿಕ್ ರಿಪ್ರೆಸೆಂಟೇಷನ್ ಅಂತೀವಿ. ಇದನ್ನ ನಾನು ಯಾವ ರೀತಿ ಬರಿಬಹುದು ನೋಡ್ರಿ, ಪದಗಳ ರೂಪದಲ್ಲಿ ಬರಿಬಹುದು. ಅಂದ್ರ magnesium plus oxygen, magnesium chloride, sorry magnesium oxide ಅಂತ ಬರೀಬಹುದು. ಈ ರೀತಿ ನಾನು ಬರ್ದಿದ್ದೆ ಆದ್ರ ಇದಕ್ಕ ಪದ ಸಮೀಕರಣ ಅಂತ ಕರೀತಾರ. ಇದು ಪದ ಸಮೀಕರಣ, ಇದು ಸಾಂಕೇತಿಕ ಸಮೀಕರಣ ಅಂತ ಹೇಳಿ ಕರೀತಾರೆ. ಸೊ ನಿಮ್ಮ ಪರೀಕ್ಷೆಗೆ ಪದ ಸಮೀಕರಣವನ್ನ ಕೊಟ್ಟು ಸಾಂಕೇತಿಕ ರೂಪದಲ್ಲಿ ಬರೆಯಿರಿ ಅಂತ ಕೇಳಬಹುದು, ಅಥವಾ ಸಾಂಕೇತಿಕ ಸಮೀಕರಣವನ್ನು ಕೊಟ್ಟ ಈ ಸಮೀಕರಣವನ್ನ ಸರಿದೂಗಿಸಿರಿ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಪಾಠದಲ್ಲಿ ಸಮೀಕರಣಗಳನ್ನ ಸರಿದೂಗಿಸುವುದು ಬಹಳಷ್ಟು ಇಂಪಾರ್ಟೆಂಟು. ಜೊತೆಗೆ ಪದ ಸಮೀಕರಣಗಳನ್ನ ಕೊಟ್ಟಾಗ ಇದನ್ನ ನೀವು ಬರಿಬೇಕು ಅಂದ್ರ ನಿಮ್ಮ ಕಡ್ಡಾಯವಾಗಿ ವೆಲೆನ್ಸಿ ಗೊತ್ತಿರಬೇಕು. ಹೀಗಾಗಿ ವೆಲೆನ್ಸಿ ಮತ್ತು ಈ ಸಿಂಬಾಲ್ಗಳನ್ನ, ಪರಮಾಣುಗಳ ಸಂಕೇತಗಳನ್ನ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಪ್ರಥಮವಾಗಿ ಅವುಗಳ ಸಂಕೇತ, ಅವುಗಳ ವೆಲೆನ್ಸಿ ನೋಡ್ಕೊಳ್ರಿ. ಜೊತೆಗೆ ನೈನ್ತ್ ಕ್ಲಾಸ್ ಇದ್ದಾಗ ನೀವು ಆ ಸಂಯುಕ್ತ ವಸ್ತುಗಳನ್ನ ಹೆಸರಿಸುವುದನ್ನ ಕಲಿತೀರಿ. ಯಾವ ರೀತಿ ಕಲಿತೀರಿ ಅಂತಂದ್ರೆ, ಉದಾಹರಣೆಗೆ ನೀವು ಮ್ಯಾಗ್ನೇಷಿಯಂನ ವೆಲೆನ್ಸಿಯನ್ನ ಎರಡು, ಆಕ್ಸಿಜನ್ ವೆಲೆನ್ಸಿ ಈ ರೀತಿ ಬರೋದು ಕ್ರಿಸ್ ಕ್ರಾಸ್ ಮೆಥಡ್ ಒಳಗ ಇದನ್ನ ನೀವು ಕಲಿತೀರಿ. ಈ ರೀತಿ ಬರೆದು ನೀವೇನ್ ಮಾಡ್ತೀರಿ ಅಂದ್ರ ವೆಲೆನ್ಸಿಯನ್ನ ನೀವು ಮ್ಯಾಗ್ನೇಷಿಯಂನ ವೆಲೆನ್ಸಿ ಆಕ್ಸಿಜನ್ಗ, ಆಕ್ಸಿಜನ್ ವೆಲೆನ್ಸಿ ಮ್ಯಾಗ್ನೇಷಿಯಂ ಕೊಟ್ಟು ಅದರ ಸೂತ್ರವನ್ನ ಬರಿತಿದ್ರಿ. ಇದನ್ನ ನೀವು ನೈನ್ತ್ ಕ್ಲಾಸ್ನ ಕಲಿತೀರಿ. ಏನ್ ಮಾಡ್ರಿ, ರಜೆ ಅವಧಿ ಒಳಗ ಒಂದ್ ಸ್ವಲ್ಪ ಇದನ್ನ ನೀವು ನೋಡಿ ತಿಳಿದುಕೊಳ್ರಿ. ಇದು ಬಂದಿದ್ದೇ ಆದ್ರ ನೀವು ಉತ್ಪನ್ನಗಳನ್ನ ಪದ ಸಮೀಕರಣದಾಗ ಬರಿತೀರಿ. ವೆಲೆನ್ಸಿ ಗೊತ್ತಿರ್ಬೇಕು, ಕ್ರಿಸ್ ಕ್ರಾಸ್ ಮೆಥಡ್ನ್ಯಾಗ ನಿಮಗ ಸೂತ್ರವನ್ನ ಬರೆದು ಗೊತ್ತಿರ್ಬೇಕು. ನಮ್ಮ ಮುಂದ ವಿಡಿಯೋದಾಗ ಯಾವ ರೀತಿ ವೆಲೆನ್ಸಿಯನ್ನ ಬರಿಬೇಕು, ಯಾವ ರೀತಿ ಪದ ಸಮೀಕರಣಗಳನ್ನ ಸಾಂಕೇತಿಕ ಸಮೀಕರಣ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ಒಂದನೇ ಚಟುವಟಿಕೆ, ಇದ್ರಾಗ ಎರಡು ಪ್ರಶ್ನೆ ಬರ್ತಾವ ಅಂತ ಆಲ್ರೆಡಿ ಹೇಳಿದ್ದೇನೆ. ಹಾಗೆ ಇನ್ನೊಂದು ಚಟುವಟಿಕೆಯನ್ನ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಕೊಟ್ಟಿದ್ದಾರೆ.
ಸೊ ಆದಷ್ಟು ನೀವು ಪಠ್ಯ ಪುಸ್ತಕದಲ್ಲಿಯೇ ಈ ಒಂದು ಚಟುವಟಿಕೆಗಳನ್ನ ಮಾರ್ಕ್ ಮಾಡ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಸೊ ಇಲ್ಲಿ ಎರಡನೇ ಚಟುವಟಿಕೆ ಏನ್ ಕೊಟ್ಟಿದ್ದಾರೆ ಅಂತಂದ್ರ, ಓ, ಚಟುವಟಿಕೆ ಒಂದು ಪಾಯಿಂಟ್ ಎರಡು ಅಂತ ಐತಿ. ಒಂದು ಪ್ರಣಾಳದಲ್ಲಿ ಸೀಸದ ನೈಟ್ರೇಟ್ ಅನ್ನ ತೆಗೆದುಕೊಳ್ಳಿ, ಇದಕ್ಕೆ ಪೊಟ್ಯಾಸಿಯಂ ಅಯೋಡೈಡ್ ದ್ರಾವಣ ಸೇರಿಸಿ ಏನು ವೀಕ್ಷಣೆ ಮಾಡುವಿರಿ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ಯಾರ. ಸೀಸದ ನೈಟ್ರೇಟ್ ಅಂತಾಗ P B N O three twice ಸೀಸದ nitrate. So ಈ ಒಂದು ದ್ರಾವಣಕ್ಕ ನಾವು ಪೊಟ್ಯಾಸಿಯಂ ಅಯೋಡೈಡ್ ಅನ್ನ ಹಾಕಿದೀವಿ. ಸೊ ಹಾಕಿದಾಗ ಏನನ್ನು ವೀಕ್ಷಿಸುವಿರಿ ಅಂತ ಕೇಳ್ಯಾರ. ಹಂಗಾರೆ ಇಲ್ಲಿ ನಮಗ್ ಸಿಗುವಂತಹ ಉತ್ಪನ್ನಗಳು P B I two plus K N O three ನಮಗ ದೊರೀತಾವ. ಆ ಚಟುವಟಿಕೆ ಕೆಳಗನ್ನ ನೀವು ಈ ಸಮೀಕರಣ ಬರ್ಕೊಂಡು ಓದಿದ್ದೆ ಆದ್ರೆ ನಿಮಗ ಇದು ಮಿಸ್ ಆಗೋದಿಲ್ಲ. ವೀಕ್ಷಣೆ ಏನ್ ಮಾಡ್ತೀರಿ ಅಂದ್ರ, ಇಲ್ಲಿ ನಮಗೆ ಸೀಸದ ಅಯೋಡೈಡ್ ದೊರೆಯಿತು. ಈ ಸೀಸದ ಅಯೋಡೈಡ್ನ ಬಣ್ಣ ಯಾವ ರೀತಿ ಇರುತ್ತದೆ ಅಂತ ಕೇಳಿದಾಗ ಇದು ಹಳದಿ ಬಣ್ಣದ ಪ್ರಕ್ಷೇಪವನ್ನ ಉಂಟು ಮಾಡ್ತತಿ. ಹಳದಿ ಬಣ್ಣದ ಪ್ರಕ್ಷೇಪ. ಇಲ್ಲಿ ಪ್ರಕ್ಷೇಪ ಅಂತಂದ್ರ ಇದೇನು ಜಲ ವಿಲೀನಗೊಳ್ಳದ ವಸ್ತು. ಇದು ನಮ್ಮ ಟೆಸ್ಟ್ ಟ್ಯೂಬ್ನ ತಳಭಾಗದಲ್ಲಿ ಸಂಗ್ರಹ ಆಕತಿ, ಇದು ನೀರಿನಲ್ಲಿ ವಿಲೀನಗೊಳ್ಳುವುದಿಲ್ಲ. ಹೀಗಾಗಿ ರಾಸಾಯನಿಕ ಕ್ರಿಯೆ ಅಂತಂದ್ರ ಪ್ರತಿವರ್ತಕಗಳು ಕೂಡಿ ಹೊಸ ಉತ್ಪನ್ನಗಳಾಕವ. ಉತ್ಪನ್ನಗಳ ಜೊತೆಗೆ ಅಲ್ಲಿ ಬಣ್ಣದಲ್ಲಿ ಬದಲಾವಣೆ ಆಗಿರಬಹುದು, ಪ್ರಕ್ಷೇಪ ಆಗಿರಬಹುದು, ಹೀಗೆ ಹಲವಾರು ರೀತಿಯ ಹೊಸ ಸಂಗತಿಗಳು ಉದ್ಭವಿಸಿದ್ರೆ ಅದಕ್ಕ ನಾವು ರಾಸಾಯನಿಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ಇದೇ ರೀತಿ ಇನ್ನೊಂದು ಚಟುವಟಿಕೆ, ಚಟುವಟಿಕೆ ಒಂದು ಪಾಯಿಂಟ್ ಎರಡನ್ನ ಕೊಟ್ಟಿದ್ದಾರೆ. ಅಲ್ಲಿ ಏನ್ ಹೇಳಿದಾರ ಅಂತಂದ್ರ, ಒಂದು ಕೊನಿಕಲ್ ಫ್ಲಾಸ್ಕ್ ನಲ್ಲಿ ಸತುವಿನ ಚೂರುಗಳನ್ನ ತೆಗೆದುಕೊಳ್ಳಿ ಅಂತ ಹೇಳ್ಯಾರ. ಈ ಒಂದು ಸತುವಿನ ಚೂರುಗಳಿಗೆ ಸಲ್ಫುರಿಕ್ ಆಮ್ಲವನ್ನ ಹಾಕಿದಾಗ ನಿಮ್ಮ ವೀಕ್ಷಣೆಗಳೇನು ಅನ್ನುವಂತಹದನ್ನ ಪ್ರಶ್ನೆ ಕೇಳಿದಾರ. ನೆನಪಿಡ್ರಿ, ಲೋಹಗಳು ಆಮ್ಲಗಳ ಜೊತೆ ವರ್ತನೆ ಮಾಡಿದಾಗ ಅವು ಹೈಡ್ರೋಜನ್ ಅನಿಲವನ್ನ ಬಿಡ್ತಾವ. ಹೀಗಾಗಿ ಹೈಡ್ರೋಜನ್ ಅನಿಲ ಹೊರಗಡೆ ಹೋಯ್ತು ಅಂತಂದಾಗ ನಮಗ್ ಉಳಿದಂತ ಸಂಗತಿ ನೋಡ್ರಿ, ಜೆಡ್ ಎನ್ ಮತ್ತು ಸಿ ಎಲ್ ಉಳಿತಾವ, zinc chloride. So Z N ಮತ್ತು ಸಿ ಎಲ್ ಈ ರೀತಿಯಾಗಿ ನಾವು ಬರ್ಕೊಂಡು ಸತುವಿನ ವೆಲೆನ್ಸಿ ಎರಡು ಅದನ್ನ ಕ್ಲೋರಿನ್ಗೆ ಕೊಟ್ಟು ಕ್ಲೋರಿನ್ ವೆಲೆನ್ಸಿ ಒಂದು ಅದನ್ನ ಸತುವಿಗೆ ಕೊಡಬೇಕು. ಅದು ಒಂದನ್ನ ನಾವು ನಮೂದು ಮಾಡಂಗಿಲ್ಲ. ಹೀಗಾಗಿ ಅದರ ಸೂತ್ರ ಏನಾಯ್ತು ಅಂತಂದ್ರೆ Z N C L two ಆಯ್ತು, ಜಿಂಕ್ ಕ್ಲೋರೈಡ್ ನಮಗೆ ದೊರೆಯಿತು.
ಹೀಗೆ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗ ಚಟುವಟಿಕೆ ಒಂದು ಪಾಯಿಂಟ್ ಒಂದು, ಒಂದು ಪಾಯಿಂಟ್ ಎರಡು ಮತ್ತು ಒಂದು ಪಾಯಿಂಟ್ ಮೂರುಗಳು ಚಟುವಟಿಕಾ ಆಧಾರಿತ ಪ್ರಶ್ನೆ ಒಳಗ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರೋದ್ರಿಂದ ಈ ಚಟುವಟಿಕೆಗಳನ್ನ ಗಮನವಿಟ್ಟು ನೋಡಿಕೊಳ್ಳ್ರಿ. ಜೊತೆಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಸಮೀಕರಣಗಳನ್ನ ಯಾವ ರೀತಿ ಸರಿದೂಗಿಸಬೇಕು ಅನ್ನೋದಕ್ಕ ಒಂದು ಸರಳವಾದಂತಹ ಮೆಥಡ್ ಅನ್ನ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.